ಸ್ವಲ್ಪ ಮುಂದಕ್ಕೆ.
ಎಲ್ಲರೂ ಬನ್ನಿ, ಎಲ್ಲರೂ ಬರ್ತಾರೆ. ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಕರ್ನಾಟಕ ದಲಿತ ಸಂಘರ್ಷ ಸಮಾಜ ಅಂಬೇಡ್ಕರ್ ವಾದ ಹೋರಾಟಕ್ಕೆ!
ಜಯವಾಗಲಿ!
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೋರಾಟಕ್ಕೆ!
ಜಯವಾಗಲಿ!
ಅಣ್ಣ ಮಾವಳ್ಳಿ ಶಂಕರ್ ಅವರ ನಾಯಕತ್ವ ಹೋರಾಟಕ್ಕೆ!
ಜಯವಾಗಲಿ!
ಮಾವಳ್ಳಿ ಶಂಕರ್ ಅವರ ನಾಯಕತ್ವ ಹೋರಾಟಕ್ಕೆ!
ಜಯವಾಗಲಿ!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಏನು ಇವತ್ತು ಮುಳಬಾಗಿಲು ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಶಾಖೆಯ ಸರ್ವ ಸದಸ್ಯರ ಸಭೆಯನ್ನು ಈ ದಿನ ಆಯೋಜನೆ ಮಾಡಿದ್ದು, ಈ ಸಭೆಗೆ ಹಾಜರಾಗಿ ಎಲ್ಲ ಒಂದು ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ವಿಚಾರದಲ್ಲಿ ತಾಲೂಕಿನ ಹಾಗೂ ಹೋಬಳಿ ಮಟ್ಟದ ಎಲ್ಲ ಕಾರ್ಯಕರ್ತರ ಒಮ್ಮತದ ಅಭಿಪ್ರಾಯದೊಂದಿಗೆ ಈ ದಿನ ಒಂದು ತಾಲೂಕು ಸಮಿತಿಯನ್ನು ಪುನರ್ರಚನೆ ಮಾಡಲಾಗಿದೆ. ಮೊದಲನೇದಾಗಿ ತಾಲೂಕು ಸಂಚಾಲಕರಾಗಿ, ಪ್ರಧಾನ ಸಂಚಾಲಕರಾಗಿ ಗೋಪಸಂದ್ರ ವೆಂಕಟೇಶ್ ಅವರನ್ನು ಪ್ರಧಾನ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಕೊರವೇನೂರು ಬಿ ಅಮರ್ ಅವರನ್ನು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಮಂಜುನಾಥ್ ಡಿ ಕುರುಬರಳ್ಳಿ ಅವರನ್ನು ಸಹ ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ರಾಜೇಶ್ ಕರಿರೆಡ್ಡಳ್ಳಿ ಅವರನ್ನು ಸಹ ಸಂಚಾಲಕರನ್ನಾಗಿ ಮಾಡಿದ್ದೀವಿ. ಅಮರ್ ಸೀಗೆ ಹೊಸಳ್ಳಿ ಅವರನ್ನು ಸಹ ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ರಾಮಚಂದ್ರ ಮಂಜು ಅವರನ್ನು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಊರ್ಕೊಂಟೆ ಮಿತ್ತೂರು ನ್ಯಾತಪ್ಪ ಅವರನ್ನು ಸದಸ್ಯರನ್ನಾಗಿ ತಗೊಂಡಿದ್ದೀವಿ. ಅದೇ ರೀತಿ ಮುಡಿನೂರು ಮುನ್ಚೌಡಪ್ಪನವರನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ವೈ ನಾರಾಯಣ ಸ್ವಾಮಿ ಆವಣಿ ಅವರನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಂಡು ಹೊಸ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆ ಬೃಹತ್ ಆಕಾರವಾಗಿ ಬೆಳೆದು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಸಂಘಟನೆಯನ್ನು ಬಲಿಷ್ಠಗೊಳಿಸಬೇಕು. ಅದರಲ್ಲೂ ನಮ್ಮ ವೆಂಕಟೇಶ್ ಅವರು ಇವತ್ತು ನಮ್ಮ ಒಂದು ಸಂಘಟನೆಗೆ ಹೊಸದಾಗಿ ನಾಯಕತ್ವವನ್ನು ವಹಿಸ್ಕೊಂಡಿರೋದು ನಮಗೆ ಬಹಳ ತುಂಬ ಸಂತೋಷವಾಗ್ತಾಯಿದೆ. ಅವ್ರು ಬಂದಿರೋದು ನಮಗೆ ಒಂದು ಬೆಟ್ಟದಷ್ಟು ಬಲ ಬಂದಂಗಾಗಿದೆ. ಮುಳಬಾಗಿಲು ತಾಲೂಕಿನಲ್ಲಿ ಈ ಸಂಘಟನೆನ ಹೆಚ್ಚಿನ ರೀತಿಯಲ್ಲಿ ಬೆಳೆಸೋದಕ್ಕೆ ಈ ತಾಲೂಕಿನ ಎಲ್ಲ ಶೋಷಿತ ಸಮುದಾಯಗಳನ್ನು ವೆಂಕಟೇಶ್ ಅವರಿಗೆ ಕೈ ಜೋಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.
ನನ್ನ ಹೆಸರು ಗೋಪಸಂದ್ರ ವಿ ವೆಂಕಟೇಶ್ ಅಂತ. ಇವತ್ತಿನ ದಿವಸ ಈ ಪ್ರವಾಸ ಮಂದಿರದಲ್ಲಿ ಮಾನ್ಯ ಜಿಲ್ಲಾ ಸಂಚಾಲಕರಾದ ಶ್ರೀರಂಗಣ್ಣವರು ಮತ್ತು ಸಲಹಾ ಸಮಿತಿ ಅಧ್ಯಕ್ಷರಾದ ಆವಣಿ ಕಾಶಣ್ಣವರ ನೇತೃತ್ವದಲ್ಲಿ ಹೊಸದಾಗಿ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಇವತ್ತಿನ ದಿವಸ ಎಲ್ಲ ತಾಲೂಕಿನ ಎಲ್ಲ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿರುತ್ತಾರೆ. ಅದರಲ್ಲಿ ನನ್ನನ್ನು ಮಾನ್ಯ ಶ್ರೀರಂಗಣ್ಣವರು ಮತ್ತು ಕಾಶಿಯಣ್ಣವರು ತಾಲೂಕು ಪ್ರಧಾನ ಸಂಚಾಲಕರಾಗಿ ಆಯ್ಕೆ ಮಾಡಿರ್ತಾರೆ. ನನಗೆ ಜವಾಬ್ದಾರಿ ಕೊಟ್ಟಿರುವ ಜವಾಬ್ದಾರಿಯನ್ನು ಸಕ್ರಿಯವಾಗಿ ಮತ್ತು ಸಮರ್ಪಕವಾಗಿ ಮತ್ತು ಯಾವುದೇ ತಾರತಮ್ಯವಿಲ್ಲದೆ ಸದೃಢವಾಗಿ ನಿಭಾಯಿಸಲು ನಾನು ಇಚ್ಛೆ ಪಟ್ಟಿದ್ದೀನಿ, ನಿಭಾಯಿಸ್ತೀನಿ ಅಂತ ಇವ್ರ ಮುಂದೆ ಪ್ರಮಾಣ ಮಾಡ್ತಾ ಇದ್ದೀನಿ.
ಸದೃಢವಾಗಿ
ಜೈ ಭೀಮ್.
ಜೈ ಭೀಮ್. ಬಂಧುಗಳೇ, ಇವತ್ತಿನ ನಮ್ಮ ಎಲ್ಲ ತಾಲೂಕು ಸಂಚಾಲಕರು ನಮ್ಮ ವೆಂಕಟೇಶಣ್ಣವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಎಲ್ಲ ತಾಲೂಕಲ್ಲಿ ಎಲ್ಲ ನಮ್ಮ ದಲಿತರ ಪರವಾಗಿ ಯಾವುದೇ ಕಷ್ಟ ನಷ್ಟ, ಯಾವುದೇ ಕಷ್ಟಗಳಿದ್ರೂ ನಾವು ಸಂಘಟನೆ ಸ್ಪಂದಿಸಿ ಅವ್ರನ್ನೆಲ್ಲ ಒಂದು ಸ್ಥಾನಕ್ಕೆ ತಗೊಬರ್ತೀವಿ ಅಂತ ಹೇಳ್ಬಿಟ್ಟಿದ್ದೆ ಈ ಮಾತನ್ನು ಮುಗಿಸ್ತಾ ಇದ್ದೀವಿ.
ಬಂಧುಗಳೇ, ಏನು ಈ ದಿವಸ ಮುಳಬಾಗಿಲು ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸರ್ವ ಸದಸ್ಯ ಸಭೆಯನ್ನು ಕರೆಯಲಾಗಿದ್ದು, ಈ ಒಂದು ಸಭೆಗೆ ಜಿಲ್ಲಾ ಸಂಚಾಲಕರಾದಂತಹ ಅಣ್ಣ ಶ್ರೀರಂಗನವರು ಬಂದಿದ್ದಾರೆ. ಕಾಶಣ್ಣವರು ಈ ಒಂದು ಕಾರ್ಯಕ್ರಮನ, ಈ ಸರ್ವ ಸದಸ್ಯ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ತಾಲೂಕಿನ ಬಹುಜನ ಬಂಧುಗಳು ಭಾಗವಹಿಸಿ ಸರ್ವ ಸದಸ್ಯ ಸಭೆಯಲ್ಲಿ ನಮ್ಮ ತಾಲೂಕು ಸಂಚಾಲಕರಾಗಿ ಅಂಗೊಂಡಳ್ಳಿ ಗೋಪಸಂದ್ರ ವೆಂಕಟೇಶಣ್ಣವ್ರನ್ನ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಸಂಘಟನಾ ಸಂಚಾಲಕರಾಗಿ ಈ ತಾಲೂಕಿನ ಎಲ್ಲ ನಮ್ಮ ಅಣ್ಣ ತಮ್ಮಂದನ್ನ ಕೆಲವ್ರನ್ನ ಆಯ್ಕೆ ಮಾಡಿದ್ದಾರೆ. ತಾವೆಲ್ಲ ಏನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಏನು ಅಣ್ಣ ಮಾವಳ್ಳಿ ಶಂಕರಣ್ಣವರ ರಾಜ್ಯ ಸಂಚಾಲಕರಾಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ಒಂದು ಈ ಸಂಘಟನೆಯಲ್ಲಿ ಭಾಗವಹಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಗಳು ಮಾಡಿ ಜನಸಾಮಾನ್ಯರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳ್ತಾ, ಈಗೇನು ಆಯ್ಕೆಯಾಗಿದ್ದಾರೆ ತಾಲೂಕು ಸಮಿತಿಗೆ, ಅವ್ರನ್ನೆಲ್ಲ ನಮ್ಮ ಜಿಲ್ಲಾ ಸಮಿತಿಗೆ ಭೀಮ ಸ್ವಾಗತದಿಂದ ಬರಮಾಡ್ಕೊಳ್ತಾ ಇದ್ದೀವಿ. ಎಲ್ರಿಗೂ ಜೈ ಭೀಮ್.
ಎಲ್ಲ ಭೀಮ ಬಂಧುಗಳಿಗೆ, ನಮ್ಮ ಹೆಸರು ಬಿ ಕೊರವೇನೂರು ಅಮರ್ ಅಂತ. ಎಲ್ಲ ಭೀಮ ಬಂಧುಗಳಿಗೆ ವಂದನೆಗಳು ಹೇಳ್ತಾ, ಇವತ್ತು ಏನು ಸಭೆ ನಡೆದಿದೆಯಾ, ಸರ್ವ ಸದಸ್ಯರ ಸಭೆ. ಈ ಸಭೆಯಲ್ಲಿ ನಮ್ಮ ಗೋಪಸಂದ್ರ ವೆಂಕಟೇಶ್ ಅವ್ರನ್ನ ತಾಲೂಕು ಸಂಚಾಲಕನಾಗಿ, ಪ್ರಧಾನ ಸಂಚಾಲಕರಾಗಿ ಆಯ್ಕೆ ಮಾಡಿಕೊಂಡು ನಮ್ಮ ಜವಾಬ್ದಾರಿ ಎಲ್ಲ ಅವರು ಕೊಟ್ಟು, ಅವರು ಆ ಜವಾಬ್ದಾರಿನ ಮುಂದೆ ಒಂದು ದೀಪದ ಥರ ನಡ್ಕೊಂಡು ಎಳ್ಕೊಂಡು ಹೋಗ್ಬೇಕಂತ ಆ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಅವರು ಇನ್ನು ಮುಂದೆ ತಾಲೂಕಲ್ಲಿ ಯಾವುದೇ ಸಮಸ್ಯೆ ಆಗಲಿ, ಇನ್ನೊಂದೇನಾಗಲಿ, ಸ್ಟೇಷನ್ ಆಗಲಿ, ಮತ್ತೊಂದಾಗಲಿ, ಯಾವುದೇ ಒಂದಾಗಲಿ ಅವ್ರು ನಿಭಾಯಿಸ್ತಾರೆ ಅಂತ ಭರವಸೆ ಕೊಟ್ಟು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಜೈ ಭೀಮ್. ಬಂಧುಗಳೇ, ನನ್ನ ಹೆಸರು ಆವಣಿ ಕಾಶಿ ಅಂತ. ಏನು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳಿ ಶಂಕರ್ ನೇತೃತ್ವದಲ್ಲಿರ್ತಕ್ಕಂಥ ಒಂದು ಸಂಘಟನೆ ಇವತ್ತು ನಿರೀಕ್ಷೆಯಂತೆ ಒಂದು ತಾಲೂಕು ಪದಾಧಿಕಾರಿಗಳ ಆಯ್ಕೆಯ ಸರ್ವ ಸದಸ್ಯ ಸಭೆಯನ್ನು ಇವತ್ತು ಕರೆಯಲಾಗಿತ್ತು. ಆ ಸಭೆಯಲ್ಲಿ ಗೋಪಸಂದ್ರ ವೆಂಕಟೇಶ್ ಅವರನ್ನು ತಾಲೂಕು ಸಂಚಾಲಕರಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಗೋಪಸಂದ್ರ ವೆಂಕಟೇಶ್ ಅವರು ಹೊಸಬರೇನಲ್ಲ, ಚಳುವಳಿಗೆ ಸಂಘಟನೆಗೆ ಹೊಸಬರೇನಲ್ಲ. ಅವರನ್ನು ಈ ಒಂದು ಸಂಘಟನೆ ಹಲವಾರು ಕಾರಣಗಳಿಂದ ಸ್ವಲ್ಪ ಸ್ಥಗಿತಗೊಂಡಿದ್ದ ಕಾರಣಕ್ಕಾಗಿ ಹೊಸ ನಾಯಕತ್ವ, ಹೊಸ ಸಂಚಾಲಕ ಸಮಿತಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಕಾರಣದಿಂದ ಇವತ್ತಿನ ದಿವಸ ವೆಂಕಟೇಶ್ ಅವರನ್ನು, ಗೋಪಸಂದ್ರ ವೆಂಕಟೇಶ್ ಅವರನ್ನು ತಾಲೂಕು ಪ್ರಧಾನ ಸಂಚಾಲಕರಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಅವರ ಜೊತೆಗೆ ಈ ಹೋಬಳಿವಾರು ಎಲ್ಲ ಕಾರ್ಯಕರ್ತರನ್ನು ಕೂಡ ಅವರ ಬೆನ್ನೆಲುಬಾಗಿ ನಿಂದು ಹೋರಾಟಕ್ಕೆ ಸಂಘಟನಾ ಸಂಚಾಲಕರು ಕೂಡ ನಾವು ಹೋಬಳಿವಾರು ನಾವು ಮಾಡಿದ್ದೀವಿ. ಅವರ ನಾಯಕತ್ವದಲ್ಲಿ ಸಂಘಟನೆ ಒಂದು ಒಳ್ಳೆಯ ಒಂದು ಪ್ರಗತಿಪರ ಒಂದು ಹಾದಿಯಲ್ಲಿ ನಡೆಯುತ್ತೆ ಎಂಬತಕ್ಕಂಥ ನಿರೀಕ್ಷೆ ಇದೆ. ಅದಕ್ಕೆ ಬೆನ್ನೆಲುಬಾಗಿ ಜಿಲ್ಲಾ ಸಮಿತಿ ಮತ್ತು ತಾಲೂಕಿನ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಸೇರಿ ಅವರ ಒಂದು ನಾಯಕತ್ವಕ್ಕೆ ಬೆಂಬಲಿಸಬೇಕು ಅಂತೇಳಿ ನಾವು ಕೋರ್ಕೊಳ್ತೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ವೆಂಕಟೇಶ್ ಅವರ ನಾಯಕತ್ವದಲ್ಲಿ ಚಳುವಳಿ ಒಂದು ವ್ಯಾಪಕವಾದಂಥ ಒಂದು ವಿಶಾಲವಾದಂಥ ಒಂದು ವೈಜ್ಞಾನಿಕ ಮನೋಭಾವನೆಯಿಂದ ಮುನ್ನಡೆದು ಎಲ್ಲ ಸಂಘಟನೆಗಳನ್ನು ಮೀರಿ ತಮ್ಮ ಒಂದು ಸಂಘಟನೆ ಒಂದು ಹೊಸದಾದಂಥ ಒಂದು ಅಧ್ಯಾಯ, ದಲಿತ ಚಳವಳಿ ಹೋರಾಟದಲ್ಲಿ ಹೊಸ ಅಧ್ಯಾಯವನ್ನು ಸೃಷ್ಟಿಸಲಿ ಎಂಬತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ಸಾಗುತ್ತೆ ಎಂಬತಕ್ಕಂಥ ಭರವಸೆ ನಮಗಿದೆ. ಹಾಗಾಗಿ ಈ ಒಂದು ಹೋರಾಟ ಮುಂದುವರಿತಾ ಇರಲಿ, ಅವರ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೇವೆ ಎಂಬತಕ್ಕಂಥ ಮಾತನ್ನು ಹೇಳುವ ಮುಖಾಂತರ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.